ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಮನೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನನ್ನ ಮನೆ ಪ್ರಬಂಧ ಪುಟ್ಟ ವಿಡಿಯೋ ನೋಡೋಣ ಬನ್ನಿ. ನನ್ನ ಮನೆ ಪ್ರಬಂಧ. ನನ್ನ ಮನೆ ಸುಂದರ ಮತ್ತು ಚಿಕ್ಕದಾಗಿದೆ. ನನ್ನ ಶಾಲೆ ನನ್ನ ಮನೆ ಹತ್ತಿರ ಇದೆ. ನನ್ನ ಮನೆಯಲ್ಲಿ ಮೂರು ಕೋಣೆಗಳಿವೆ. ಒಂದು ಅಡುಗೆ ಮನೆ, ಒಂದು ನಡುಮನೆ, ಇನ್ನೊಂದು ಶೌಚಾಲಯ ಕೋಣೆ ಹೊಂದಿದೆ. ಮನೆಯ ಮುಂದೆ ತೋಟವಿದೆ. ಅಲ್ಲಿ ಹೂಗಳನ್ನು ಹಾಗೂ ತರಕಾರಿಗಳನ್ನು ಬೆಳೆಯುತ್ತೇವೆ. ನನ್ನ ಮನೆಯನ್ನು ಕಟ್ಟಲು ಇಟ್ಟಿಗೆ, ಉಸುಕು, ಕಬ್ಬಿಣ, ಸಿಮೆಂಟ್ ಬಳಸಲಾಗಿದೆ. ನನ್ನ ಮನೆ ತುಂಬ ಗಾಳಿ ಬೆಳಕು ಚೆನ್ನಾಗಿ ಬರುವಂಥ ಜಾಗದಲ್ಲಿದೆ. ಹಾಗೆ ನನ್ನ ಮನೆಗೆ ತಿಳಿ ಹಳದಿ ಬಣ್ಣ ಹಚ್ಚಿದ್ದಾರೆ. ನೋಡಲು ಕೂಡ ಸುಂದರವಾಗಿದೆ. ನನ್ನ ಮನೆಯಲ್ಲಿ ಶಾಂತಿಯುತವಾಗಿರುತ್ತದೆ ಹಾಗೂ ಮನಸ್ಸಿನ ಆನಂದವನ್ನು ಉಂಟು ಮಾಡುತ್ತದೆ. ಮಳೆ ನೀರನ್ನು ಪ್ರ ವ್ಯರ್ಥವಾಗದಂತೆ ಮನೆ ಹತ್ತಿರ ಇಂಗು ಗುಂಡಿ ಮಾಡಲಾಗಿದೆ. ನಿಮಗೂ ಕೂಡ ನನ್ನ ಮನೆ ಪ್ರಬಂಧದ ಈ ವಿಡಿಯೋ, ಪುಟ್ಟ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.